ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವ್ಲಾಗ್ ಬಂದು ಒಂದು ಹೆಲ್ದಿ ಡ್ರಿಂಕನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಫೇಸನ್ನು ಗ್ಲೋಯಿಂಗ್ ಮಾಡೋದಲ್ಲದೆ ಹೇರನ್ನು ಕೂಡ ಗ್ರೋತ್ ಮಾಡುತ್ತೆ. ಸೊ ಇದನ್ನು ಡೈಲಿ ಮಾರ್ನಿಂಗ್ ನಾವು ಬಿಸಿ ನೀರಿನ ಜೊತೆ ಒಂದು ಕ್ಯೂಬನ್ನು ಹಾಕಿ ಕುಡಿಯೋದ್ರಿಂದ ತುಂಬಾ ಹೆಲ್ದಿ ಫೀಲ್ ಆಗುತ್ತೆ, ತುಂಬ ಚೆನ್ನಾಗಿದೆ. ಇದಕ್ಕೆ ಹಾಕಿರುವಂತಹ ಇಂಗ್ರೀಡಿಯೆಂಟ್ ನೋಡಿದರೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡ್ತೀರಾ. ಬನ್ನಿ, ಇದನ್ನು ಹೇಗೆ ಮಾಡೋದು ಅನ್ನೋದನ್ನು ನೋಡ್ಕೊಂಡು ಬರೋಣ. ಇದನ್ನು ದೊಡ್ಡವರು ಮಾತ್ರವಲ್ಲ, ಮಕ್ಕಳು ಕೂಡ ಇಷ್ಟಪಟ್ಟು ಕುಡಿತಾರೆ. ಸೊ ಮಕ್ಕಳಿಗೆ ತರಕಾರಿಗಳನ್ನು ಹಾಕಿದರೆ ಅವರು ತಿನ್ನೋದಿಲ್ಲ. ಸೊ ಹಾಗಾಗಿ ಈ ತರಕಾರಿಗಳನ್ನು ಸೇರಿಸಿ ಈ ರೀತಿ ಜ್ಯೂಸ್ ಮಾಡಿ ಕೊಡೋದ್ರಿಂದ ಒಂದೊಳ್ಳೆ ಬೆನಿಫಿಟ್ ಕೂಡ ಮಕ್ಕಳಿಗೂ ಕೂಡ ಸಿಗುತ್ತೆ ಅಂತ ಹೇಳ್ತೀನಿ. ಸೊ ಎಲ್ರಿಗೂ ಗೊತ್ತು, ಕ್ಯಾರೆಟ್, ಬೀಟ್ರೂಟ್ ಎಲ್ಲ ಹಾಕಿ ಜ್ಯೂಸ್ ಮಾಡ್ತೀರಾ. ಸೊ ಅದರ ಜೊತೆ ಕೆಲವೊಂದು ಇಂಗ್ರೀಡಿಯೆಂಟ್ ಕೂಡ ಆ್ಯಡ್ ಮಾಡೋದ್ರಿಂದ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಒಮ್ಮೆ ಹೇಗಾಯಿತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಇದಕ್ಕೆ ನಾನು ಒಂದು ಐದರಿಂದ ಆರು ಇಂಗ್ರೀಡಿಯೆಂಟ್ನ ಹಾಕಿದ್ದೇನೆ. ಸೊ ಕ್ಯಾರೆಟನ್ನು ಈ ರೀತಿ ಫೀಲ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೀನಿ. ಯಾಕಂದರೆ ಇವಾಗ ಸಮ್ಮರ್ ಆಗಿರೋದ್ರಿಂದ ಮಕ್ಕಳಿಗೆ ಹಾಲಿಗೆ ಹಾಕಿ ರುಬ್ಬಿ ಕೊಡೋದ್ರಿಂದ, ಕ್ಯಾರೆಟ್ ಜ್ಯೂಸ್ ಮಾಡಿ ಕೊಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗೆ ಇಲ್ಲಿ ನೆಲ್ಲಿಕಾಯಿ ಕೂಡ ತಂದಿಟ್ಕೊಂಡಿದ್ದೀನಿ. ನೆಲ್ಲಿಕಾಯಿ ಕೂಡ ಗೊತ್ತು ನಿಮಗೆ ಎಷ್ಟು ಹೇರ್ ಗ್ರೋತ್ಗೆ ಹೆಲ್ಪ್ ಮಾಡುತ್ತೆ ಅಂತ ಹೇಳಿ. ಜೊತೆಗೆ ಶುಂಠಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದು ಕೂಡ ಅಷ್ಟೇ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಕಫ ಕೆಮ್ಮ ಆಗದೆ ಇರೋ ಹಾಗೆ ಕಾಪಾಡುತ್ತೆ. ಹಾಗೆ ಕರಿಬೇವಿನ ಎಲೆ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಇದು ಹೇರ್ ಗ್ರೋತ್ ಮಾಡಲಿಕ್ಕೆ ನಂಬರ್ ಒನ್ ಆಗಿರುತ್ತೆ. ಸೊ ಇದನ್ನ ನಾವು ಒಗ್ಗರಣೆಗೆಲ್ಲ ಹಾಕಿದಾಗ ಎತ್ತಿ ಸೈಡಲ್ಲಿ ಇಡ್ತೀವಿ, ಹಾಗಾಗಿ ಇದಕ್ಕೆ ಹಾಕಿ ಜ್ಯೂಸ್ ಮಾಡಿ ಕುಡಿಬಹುದು. ಸೊ ಇವಾಗ ಇವಿಷ್ಟನ್ನ ಚೆನ್ನಾಗಿ ವಾಶ್ ಮಾಡಿಕೊಂಡು ನಾನು ಕಟ್ ಮಾಡಿ ಇಟ್ಕೋತೀನಿ. ಇನ್ನು ವೆಜಿಟೇಬಲ್ ಜ್ಯೂಸ್ ಕುಡಿಲಿಕ್ಕೆ ಒಂದು ರೀತಿ ಆದರೂ ಕೂಡ ಇದನ್ನು ಕುಡಿಲಿಕ್ಕೆ ತುಂಬಾನೇ ಟೇಸ್ಟಿ ಆಗಿರುತ್ತೆ. ಸೊ ಕಲರ್ ಕೂಡ ಅಷ್ಟೇನೆ ಆರೆಂಜ್ ಫೀಲ್ ಕೊಡುತ್ತೆ, ಆರೆಂಜ್ ರೀತಿಯಾಗಿ ಬರುತ್ತೆ. ಇದಕ್ಕೆ ಹಣ್ಣುಗಳನ್ನು ಕೂಡ ಆ್ಯಡ್ ಮಾಡ್ಕೋಬಹುದು. ಬಟ್ ನಾನು ಇದನ್ನು ಸ್ಟೋರ್ ಮಾಡ್ತಾ ಇರೋದ್ರಿಂದ ಹಣ್ಣುಗಳನ್ನು ಅವಾಯ್ಡ್ ಮಾಡಿದ್ದೇನೆ. ಸೊ ಬರೀ ತರಕಾರಿಗಳಲ್ಲೇ ಇದನ್ನು ಮಾಡ್ಕೋತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಹೆಲ್ದಿ ಕೂಡ. ನೀವು ಒಮ್ಮೆ ಟ್ರೈ ಮಾಡಿದರೆ ಡೈಲಿ ಮಾರ್ನಿಂಗ್ ನಿಮಗೆ ಒಂದು ರೊಟೀನ್ ಆಗಿಬಿಡುತ್ತೆ. ಸೊ ನನ್ನ ರೀಸೆಂಟ್ ರೊಟೀನ್ ಇದಾಗಿತ್ತು. ಮಾರ್ನಿಂಗ್ ಬಿಸಿ ನೀರಿನ ಜೊತೆ ಒಂದೆರಡು ಕ್ಯೂಬನ್ನು ಹಾಕಿ ಕುಡಿಯೋದು. ನಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ಏನಾದರೂ ಕುಡಿಬೇಕು ಅಂತ ಅನಿಸಿದಾಗ ಬಿಸಿ ನೀರಿಗೆ ಇದನ್ನು ಹಾಕಿ ಕುಡಿತಾರೆ. ಇನ್ನು ಕ್ಯಾರೆಟ್, ಬೀಟ್ರೂಟ್ ಎಲ್ಲ ಕೂಡ ದೇಹಕ್ಕೆ ತುಂಬಾನೇ ಒಳ್ಳೆಯದು. ಇನ್ನು ಪ್ರತಿದಿನ ಕ್ಯಾರೆಟ್ ಹಚ್ಚೋದು, ಬೀಟ್ರೂಟ್ ಹಚ್ಚೋದು ಎಲ್ಲ ಮಾಡ್ತಾ ಇದ್ದಿದ್ದೆ. ಸೊ ಇವಾಗ ಈ ರುಟೀನ್ನ ಮಾಡ್ಕೊಂಡ್ಮೇಲೆ ತುಂಬಾನೇ ಈಸಿ ಆಗ್ತಾ ಇದೆ. ಸೊ ನಾನು ಹೇಳ್ತಾ ಇರೋದು ಅಷ್ಟೇ, ಜಾಬ್ ಹೋಗೋರು ಇರ್ಬೋದು ಅಥವಾ ಮನೇಲೇ ಇದ್ರೂ ಕೂಡ ಒಮ್ಮೆ ಜ್ಯೂಸ್ ಮಾಡಬೇಕು ಅಂತ ಹೇಳಿದರೆ ಕ್ಯಾರೆಟ್ ಹಚ್ಚಿ, ಬೀಟ್ರೂಟ್ ಅದೆಲ್ಲ ಹಚ್ಚಿ ರುಬ್ಬಿ ಅದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಲಿಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಹಾಗಾಗಿ ವಾರಕ್ಕೆ ಒಮ್ಮೆ ಇದನ್ನು ಈ ರೀತಿ ಕಟ್ ಮಾಡಿ ಜ್ಯೂಸ್ ಮಾಡಲಿಕ್ಕೆ ನಾವು ರೆಡಿ ಮಾಡಿ ಇಟ್ಕೊಳ್ಳೋದ್ರಿಂದ ತುಂಬಾ ಈಸಿ ಆಗಿಬಿಡುತ್ತೆ. ಸೊ ನೀವು ಹಿಂದೆ ಮಾಡಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಶೋರ್ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಸೊ ಇಲ್ಲಿ ನಾನು ಕ್ಯಾರೆಟನ್ನು ಕಟ್ ಮಾಡಿದ್ದಾದಮೇಲೆ ನೆಲ್ಲಿಕಾಯಿ ಕೂಡ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ. ಸೊ ಯಾವುದು ಕೂಡ ಹಾಕ್ಕೋಬೋದು, ಕ್ವಾಂಟಿಟಿ ಅಷ್ಟೇ ಬೇಕು ಇಷ್ಟೇ ಬೇಕು ಅಂತೇನಿಲ್ಲ. ಇಲ್ಲಿ ನಾನು ಒಂದು ಕ್ಯಾರೆಟ್, ಒಂದು ಹತ್ತರಿಂದ ಹನ್ನೆರಡು ನೆಲ್ಲಿಕಾಯಿಯನ್ನು ತೆಗೆದುಕೊಂಡಿದ್ದೀನಿ. ಸೊ ಹಾಗೆ ಶುಂಠಿ ಜೊತೆಗೆ ಸ್ವಲ್ಪ ಕರಿಬೇವು, ಇದಿಷ್ಟನ್ನು ಒಟ್ಟಿಗೆ ಹಚ್ಚಿ ನಂತರ ಹಾಗೆ ಬೀಟ್ರೂಟ್ ಕೂಡ ಹಾಕಿದ್ದೇನೆ. ಒಂದು ಬೀಟ್ರೂಟನ್ನು ಹಾಕ್ಕೊಂಡಿದ್ದೇನೆ ಇಲ್ಲಿ ನಾನು. ಇನ್ನು ಶುಂಠಿ ಕೂಡ ಅಷ್ಟೇ ದೇಹಕ್ಕೆ ತುಂಬಾನೇ ಒಳ್ಳೆಯದು. ಸೊ ಶುಂಠಿಯನ್ನು ಸಿಪ್ಪೆ ತೆಗೆದು ಚಿಕ್ಕದಾಗಿ ಹಚ್ಚಿ ಹಾಕೊಳ್ತಾ ಇದ್ದೇನೆ. ಹಾಗೆ ಕರಿಬೇವನ್ನು ಇದೇ ರೀತಿ ವಾಶ್ ಮಾಡಿಬಿಟ್ಟು ಹಾಕೊಳ್ತಾ ಇದ್ದೇನೆ. ಸೊ ಇವೆಲ್ಲವನ್ನ ರುಬ್ಕೋಬೇಕು. ಇನ್ನು ಸಮ್ಮರ್ ಬಂತು, ಬಿಸಿಲಿನ ತಾಪ ಹೆಚ್ಚಾಗ್ತಾ ಇದೆ. ಮನೆಗೆ ಬಂದ ತಕ್ಷಣ ಏನಾದರೂ ಜ್ಯೂಸ್ ಕುಡಿಯೋಣ ಅಂತ ಅನ್ನಿಸುತ್ತೆ. ಸೊ ಇದೇ ಕುಡಿಬೇಕಂತೇನಿಲ್ಲ, ಇನ್ಸ್ಟೆಂಟಾಗಿ ಮಾಡುವಂತಹ ಹಲವಾರು ಜ್ಯೂಸ್ಗಳಿವೆ. ಅವೆಲ್ಲ ನಾವು ಫ್ರಿಜ್ಜಲ್ಲಿ ನೀಟಾಗಿ ಪ್ರಿಪೇರ್ ಮಾಡಿಟ್ಕೊಂಡ್ರೆ ತುಂಬ ಈಸಿ ಆಗಿಬಿಡತ್ತೆ. ನಿಮಗೆ ಮುಂದೆ ನಾನು ಶೇರ್ ಮಾಡ್ತೀನಿ. ಸೊ ಮಕ್ಕಳಿಗೋಸ್ಕರ ಅವಾಗವಾಗ ನಾನು ಏನೆಲ್ಲ ಮಾಡ್ತೀನಿ, ಯಾವ ರೀತಿ ಜ್ಯೂಸನ್ನೆಲ್ಲ ಇನ್ಸ್ಟೆಂಟಾಗಿ ರೆಡಿ ಮಾಡಲಿಕ್ಕಾಗತ್ತೆ, ಆರೋಗ್ಯಕರವಾಗಿ ಮನೆಯಲ್ಲಿ ನಾವು ಹೇಗೆ ರೆಡಿ ಮಾಡ್ಕೊಳ್ಳೋದು ಅದೆಲ್ಲವನ್ನ ಮಾಡ್ತಾ ಇರ್ತೀನಿ. ಅದನ್ನು ಕೂಡ ನಿಮ್ಮ ಜೊತೆ ಮುಂದೆ ನಾನು ಶೇರ್ ಮಾಡ್ತೀನಿ. ಜೊತೆಗೆ ಇವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಲಿಕ್ಕೆ ಹೊರಟಿರೋದು ಮಾರ್ನಿಂಗ್ ಡ್ರಿಂಕ್. ಜೊತೆಗೆ ಇದನ್ನು ಮಧ್ಯಾಹ್ನ, ಸಾಯಂಕಾಲ ಯಾವಾಗ ಬೇಕಾದರೂ ಕುಡಿಬೋದು, ರೆಡಿ ಇರುತ್ತೆ. ಬಿಸಿ ನೀರಿಗೆ ಇದನ್ನು ಹಾಕಿ ಕುಡಿಯೋದು ತುಂಬ ಚೆನ್ನಾಗಿರುತ್ತೆ. ಇನ್ನು ಹೊರಗಡೆ ಹೋಗಿ ಬಂದಾಗ ಬಿಸಿಲಿನಲ್ಲಿ ಬಂದಿರ್ತೀವಿ, ತಣ್ಣಗೆ ಏನಾದರೂ ಕುಡಿಯೋಣ ಅಂತ ಅನ್ನಿಸುತ್ತೆ. ಸೊ ಅದನ್ನು ಕುಡಿದಾಗಲೇ ಒಮ್ಮೆ ಕೂಲಾದರೂ ಕೂಡ ಮತ್ತೆ ಬಾಯಾರಿಕೆ ಆದಂತಾಗತ್ತೆ. ಸೊ ಅದ್ರ ಬದಲು ಬಿಸಿ ನೀರಿನಲ್ಲೇ ಏನಾದರೂ ಮಾಡಿ ಕುಡಿಯೋದ್ರಿಂದ ಸೊ ಬಾಯಾರಿಕೆ ಕೂಡ ತಣ್ಣಗಾಗ್ಬಿಡತ್ತೆ. ಬೀಟ್ರೂಟ್ ಕೂಡ ಅಷ್ಟೇನೆ, ಬೀಟ್ರೂಟ್ ಫೇಸ್ಗೆ ತುಂಬಾನೇ ಒಳ್ಳೆಯದು. ಸೊ ಇದರಲ್ಲಿ ಹಲವಾರು ಫೇಸ್ ಪ್ಯಾಕ್ಗಳಿದೆ, ಅದನ್ನು ಕೂಡ ನಾನು ಮುಂದೆ ಶೇರ್ ಮಾಡ್ತೀನಿ. ಸೊ ಇನ್ನು ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಅದ್ಭುತವಾದಿರುವಂತಹ ಇಂಗ್ರೀಡಿಯೆಂಟ್ ಹೆಲ್ದಿಯಾಗಿ ಮನೆಯಲ್ಲಿ ಯಾವ ರೀತಿಯಾಗಿ ಮಾಡ್ಕೋಬಹುದು ಎಲ್ಲವನ್ನ ಸಿಂಪಲ್ ಆಗಿ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಳುವಂಥದ್ದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನೋಡಿದ್ರಲ್ಲ, ಇವಿಷ್ಟು ಇಂಗ್ರೀಡಿಯೆಂಟ್ನ ಒಟ್ಟಿಗೆ ನಾನು ಮಿಕ್ಸಿಯಲ್ಲಿ ರುಬ್ಕೊಂಡು ಬಂದಿದ್ದೀನಿ. ಸೊ ಸ್ವಲ್ಪ ನೀರನ್ನು ಸೇರಿಸಿ ರುಬ್ಕೋಬೇಕಾಗತ್ತೆ, ಯಾಕಂದರೆ ನೆಲ್ಲಿಕಾಯಿ ಎಲ್ಲ ಸ್ವಲ್ಪ ಗಟ್ಟಿಯಾಗಿರುತ್ತಲ್ವ, ಕ್ಯಾರೆಟ್ ಕೂಡ ಅಷ್ಟೇ. ನೀರನ್ನು ಹಾಕೋದ್ರಿಂದ ಅದು ಸ್ಮೂತಾಗಿ ಗ್ರೈಂಡ್ ಆಗಿಬಿಡತ್ತೆ. ಸೊ ಇವಾಗ ಇದನ್ನು ಸೋಯಿಸ್ಕೊಳ್ತಾ ಇದ್ದೀನಿ. ಕೆಲವರಿಗೆ ಇದರ ಜೊಗ್ಟು ಅದೆಲ್ಲ ತಿನ್ನಲಿಕ್ಕೆ ಇಷ್ಟ ಇದ್ದರೆ ಹಾಗೆ ಕೂಡ ಕ್ಯೂಬ್ ಮಾಡಿ ಇಟ್ಕೋಬಹುದು. ಸೊ ನಾನು ಮಕ್ಕಳಿಗೂ ಕೂಡ ಕೊಡ್ತಾ ಇರೋದ್ರಿಂದ ಈ ರೀತಿ ಸೋಯಿಸ್ಕೊಳ್ತೀನಿ. ಫಿಲ್ಟರ್ ಮಾಡ್ಕೊಂಡಿರೋದ್ರಿಂದ ಮಕ್ಕಳಿಗೆ ಬಾಯಿಗೆ ಯಾವುದೇ ರೀತಿಯ ಜೊಗ್ಟು ಸಿಗೋದಿಲ್ಲ, ಇಲ್ಲ ಅಂತಾದರೆ ಅವರು ಇಷ್ಟಪಡೋದಿಲ್ಲ. ಸೊ ಹಾಗಾಗಿ ನಾನು ಇದನ್ನು ಈ ರೀತಿಯಾಗಿ ಫಿಲ್ಟರ್ ಮಾಡ್ಕೋತೀನಿ. ಈ ಲಿಕ್ವಿಡ್ ನೋಡಲಿಕ್ಕೆ ಈ ರೀತಿ ಇರ್ಬೋದು. ಸೊ ಇಷ್ಟೇ ಲಿಕ್ವಿಡ್ ಸಾಕಾಗತ್ತೆ. ಒಂದು ಗ್ಲಾಸ್ ಬಿಸಿ ನೀರಿಗೆ ಒಂದೆರಡು ಕ್ಯೂಬ್ ಹಾಕಿದರೆ ಎಷ್ಟು ಟೇಸ್ಟಿಯಾಗಿ ಬರುತ್ತೆ. ಆ ನೀರು ಕೂಡ ಫುಲ್ಲು ಚೇಂಜ್ ಆಗಿಬಿಡುತ್ತೆ. ಇವಾಗ ಹೊರಗಡೆ ರಸ್ನ ಎಲ್ಲ ಸಿಗುತ್ತೆ ಜ್ಯೂಸ್ ಮಾಡ್ಕೊಂಡು ಕುಡಿಲಿಕ್ಕೆ. ಜಸ್ಟ್ ಒಂದು ಡ್ರಾಪ್ ಹಾಕಿದ ಮೇಲೆ ಯಾವ ರೀತಿಯಾಗಿ ಕಲರ್ ಚೇಂಜ್ ಆಗೋದಲ್ಲದೆ ಟೇಸ್ಟ್ ಕೂಡ ಚೇಂಜ್ ಆಗುತ್ತೆ.
ನೀರು
ಸೊ ಇವಾಗ ನಾನು ನಿಮಗೆ ಹೇಳ್ತಾ ಇರೋದು ಕ್ಯೂಬನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ. ಇದು ಬಂದು ನಾನು ಮೀಶೋದಲ್ಲಿ ಆರ್ಡರ್ ಮಾಡಿರೋದು. ಚಳಿಗಾಲದಲ್ಲಿ ಮಕ್ಕಳಿಗೆ ಡ್ರೈ ಫ್ರೂಟ್ಸ್ ಲಡ್ಡು ಮಾಡ್ತಾ ಇರ್ತಿದ್ದೆ. ಸೊ ಆವಾಗ ಇದನ್ನು ಆರ್ಡರ್ ಮಾಡಿದ್ದೆ. ಸೊ ಇವಾಗ ಸಮ್ಮರಲ್ಲೂ ಕೂಡ ಯೂಸ್ ಆಗ್ತಾ ಇದೆ ನೋಡಿ. ಸೊ ಇವಾಗ ನಾನು ಇದಕ್ಕೆ ಈ ರೀತಿ ಜ್ಯೂಸನ್ನು ಹಾಕಿ ಸ್ಟೋರ್ ಮಾಡ್ತೀನಿ. ಇದರಲ್ಲಿ ಕ್ಯೂಬ್ಸನ್ನು ಈಸಿಯಾಗಿ ತೆಗಿಲಿಕ್ಕಾಗತ್ತೆ. ಸ್ವಲ್ಪ ಸಾಫ್ಟ್ ಆಗಿರೋದ್ರಿಂದ ನಾನು ಈ ಕಡೆ ಟ್ರೈ ಇದೆ, ಅದ್ರ ಮೇಲ್ಗಡೆ ಇಟ್ಕೊಂಡು ನಾನು ಜ್ಯೂಸನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಈ ಕ್ಯೂಬ್ಸನ್ನು ಫೇಸ್ಗೂ ಕೂಡ ಅಪ್ಲೈ ಮಾಡ್ಬೋದು. ಫೇಸ್ಗಿಂತ ಹೆಚ್ಚು ನಾವು ದೇಹದ ಒಳಗಡೆ ಏನು ತೆಗೆದುಕೊಳ್ತೀವಿ ಅದು ಇಂಪಾರ್ಟೆಂಟ್ ಆಗುತ್ತೆ. ಇಡೀ ದೇಹಕ್ಕೆ ನಮಗೆ ಆರೋಗ್ಯಕರವಾಗಿ ಏನು ಸಿಗಬೇಕು ಅದೆಲ್ಲ ಸಿಗತ್ತೆ. ಫೇಸ್ಗಾದರೆ ಮೇಲ್ಗಡೆ ಮಾತ್ರ. ಇನ್ನು ಫೇಸ್ಗಂತೂ ಡೈರೆಕ್ಟಾಗಿ ನಾವು ಐಸ್ ಕ್ಯೂಬನ್ನೇ ಹಚ್ಚಬೇಕು, ತುಂಬಾ ಚೆನ್ನಾಗಿರುತ್ತೆ. ಸೊ ಅದ್ರ ಬಗ್ಗೆ ನಾನು ಮುಂದೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವಾಗ ಈ ಜ್ಯೂಸನ್ನೆಲ್ಲ ಈ ರೀತಿ ಕ್ಯೂಬ್ಸ್ಗೆ ಹಾಕಿಬಿಟ್ಟು ಮತ್ತೆ ಉಳಿದಿರೋದನ್ನ ಒಂದು ಡಬ್ಬದಲ್ಲಿ ಹಾಕಿ ಕೆಳಗಡೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೀನಿ. ಯಾಕಂದ್ರೆ ಕ್ಯೂಬ್ಸ್ ಖಾಲಿ ಆದ ತಕ್ಷಣನೇ ಆ ಡಬ್ಬದಲ್ಲಿರೋದನ್ನು ಕೂಡ ಈ ರೀತಿ ಕ್ಯೂಬ್ಸ್ಗೆ ಹಾಕಿ ಇಟ್ಕೋಬಹುದು ಅಂತ ಹೇಳಿ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಇವಾಗ ಜ್ಯೂಸ್ ಮಾಡುವಾಗ ನಮಗೆ ಕ್ವಾಂಟಿಟಿ ಕೂಡ ಗೊತ್ತಾಗುತ್ತೆ. ಡೈಲಿ ಟೂ ಕ್ಯೂಬ್ಸ್ ಹಾಕೋದ್ರಿಂದ ಅದರ ಟೇಸ್ಟು ಚೇಂಜ್ ಆಗೋದಿಲ್ಲ, ಒಂದೇ ರೀತಿಯಾದಂಥ ಟೇಸ್ಟ್ ಇರುತ್ತೆ, ಜಾಸ್ತಿ ಕೂಡ ಆಗೋದಿಲ್ಲ. ಇನ್ನು ಡೈರೆಕ್ಟಾಗಿ ಜ್ಯೂಸ್ ಮಾಡೋದ್ರಿಂದ ಒಮ್ಮೆ ನೀರು ಜಾಸ್ತಿ ಆಗುತ್ತೆ, ಒಮ್ಮೆ ಟೇಸ್ಟ್ ತುಂಬ ಚೇಂಜ್ ಆಗಿಬಿಡತ್ತೆ. ಸೊ ಹಾಗಾಗಿ ನಾನು ಹೇಳ್ತಾ ಇರೋದು, ಇದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ಕ್ಯೂಬ್ಸನ್ನು ಹಾಕಿ ಒಮ್ಮೆಲೆ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದರಲ್ಲಿ ನಾನು ಲೆಮನನ್ನು ಸಪ್ರೇಟಾಗಿ ಮಾಡ್ಕೋತೀನಿ. ಯಾಕಂದರೆ ಅವಾಗವಾಗ ಲೆಮನ್ ಜ್ಯೂಸ್ ಕುಡಿಯೋ ಅಭ್ಯಾಸ ಇರುತ್ತೆ. ಸೊ ಹಾಗಾಗಿ ಅದನ್ನು ಸಪ್ರೇಟಾಗಿ ಮಾಡ್ಕೋತೀನಿ. ಮಕ್ಕಳಿಗೂ ಕೂಡ ಅಷ್ಟೇ, ಯಾರಾದರೂ ಬಂದರೂ ಕೂಡ ಕ್ಯೂಬ್ಸನ್ನು ಹಾಕಿ ಸ್ವಲ್ಪ ಸಕ್ಕರೆಯನ್ನು ಹಾಕಿ ಮಾಡಿ ಲೆಮನ್ ಜ್ಯೂಸ್ ಕೂಡ ಮಾಡಿ ಕೊಡ್ಬೋದು ಅಂತ ಹೇಳಿ ಲೆಮನನ್ನು ನಾನು ಸಪ್ರೇಟ್ ಹಾಕಿ ಈಗಾಗಲೇ ತುಂಬ ಸಾರಿ ಖಾಲಿ ಆಗ್ತಾನೆ ಇರುತ್ತೆ ಅದು. ಇನ್ನು ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನಿಲ್ಲಿ ಹಾಕಿರೋದು ಒಂದೇ ಒಂದು ಬೀಟ್ರೋಟು. ಕ್ಯಾರೆಟ್ ಜೊತೆ ಸೇರಿದಾಗ ಆ ಪಿಂಕ್ ಕಲರಿಶ್ ಇದೆಯಲ್ಲ, ತುಂಬಾನೇ ಒಂಥರ ಲೈಟಾಗಿ ಬರುತ್ತೆ. ಸೊ ಜ್ಯೂಸ್ ಮಾಡಿದಾಗ ನೋಡ್ಬೋದು ಇಲ್ಲಿ ಜಾಸ್ತಿ ರೆಡ್ ಪಿಂಕ್ ಆ ರೀತಿ ಏನಿಲ್ಲ, ತುಂಬ ಚೆನ್ನಾಗಿರುತ್ತೆ. ಇನ್ನು ಈಗಾಗಲೇ ನಾನು ಮಾಡಿರುವಂತಹ ಲೆಮನ್ ಕ್ಯೂಬ್ಸ್ ಇದು ಲೆಮನ್ ಜ್ಯೂಸ್ ಮಾಡಲಿಕ್ಕೋಸ್ಕರ. ಸೊ ಈ ತರಕಾರಿ ಜ್ಯೂಸ್ ಜೊತೆ ಲೆಮನ್ ಕೂಡ ಹಾಕಬೇಕು. ತುಂಬ ಜನರಿಗೆ ಬೆಳಿಗ್ಗೆ ಎದ್ದ ತಕ್ಷಣ ಬಿಸಿ ನೀರಿನ ಜೊತೆಗೆ ಲೆಮನನ್ನು ಹಾಕಿ ಕುಡಿಯೋ ಅಭ್ಯಾಸ ಇದೆ, ಅದನ್ನು ಕೂಡ ಮಾಡ್ಬೋದು. ಅದ್ರ ಜೊತೆ ಈ ತರಕಾರಿ ಕ್ಯೂಬ್ಸ್ ಜೊತೆ ಲೆಮನನ್ನು ಹಾಕಿದ್ರೇನೆ ಟೇಸ್ಟ್ ಚೆನ್ನಾಗಿರೋದು. ಸೊ ಹಾಗಾಗಿ ನಾನಿಲ್ಲಿ ಒಂದು ಲೆಮನ್ ಹಾಗೆ ಎರಡು ತರಕಾರಿ ಕ್ಯೂಬ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಆವಾಗಲೇ ಒಂದು ಒಳ್ಳೆ ಜ್ಯೂಸ್ ರೆಡಿ ಆಗುತ್ತೆ.
ಇನ್ನು ಕಲರ್ಫುಲ್ ಆಗಿರೋದ್ರಿಂದ ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಕುಡಿದ್ರೆ ಮತ್ತೆ ನಾಳೆ ಕೂಡ ಕುಡಿಯೋಣ ಅಂತ ಫೀಲ್ ಕೊಡುತ್ತೆ. ಸೊ ನೋಡ್ಬೋದು ಇಲ್ಲಿ ಇಲ್ಲಿ ನಾನು ಮೂರು ಕ್ಯೂಬ್ಸನ್ನು ಹಾಕಿದ್ದೀನಿ. ಅಂದರೆ ಎರಡು ತರಕಾರಿ ಕ್ಯೂಬ್ಸ್ ಜೊತೆಗೆ ಒಂದು ಇಲ್ಲಿ ಲೆಮನ್ ಕ್ಯೂಬ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಲೆಮನ್ ಕೂಡ ಅಷ್ಟೇ ಚೆನ್ನಾಗಿ ಹಿಂಡಿ ಅದರಲ್ಲಿರುವಂತಹ ಬೀಜವನ್ನೆಲ್ಲ ತೆಗೆದು ಡೈರೆಕ್ಟಾಗಿ ಕ್ಯೂಬ್ಸ್ ಮಾಡಿರೋದು. ಸೊ ಇವಾಗ ಇದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ಬಿಸಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಡೈಲಿ ಇದೇ ಗ್ಲಾಸಲ್ಲಿ ಕುಡಿಯೋದ್ರಿಂದ ಈ ಒಂದು ಗ್ಲಾಸಲ್ಲಿ ಮೂರು ಕ್ಯೂಬ್ಸನ್ನು ಹಾಕಿ ಮಾಡಿರುವಂತಹ ಒಂದು ಹೆಲ್ದಿ ಜ್ಯೂಸ್ ರೆಡಿಯಾಗಿದೆ. ಇದರಲ್ಲಿ ಕಲರ್ ಕೂಡ ನೀವು ನೋಡ್ಬೋದು, ವಾಟರ್ ಮೆಲನ್ ಜ್ಯೂಸ್ ರೀತಿಯಾಗಿ ಕಾಣಿಸ್ತಾ ಇದೆ. ತುಂಬಾನೇ ಚೆನ್ನಾಗಿ ನೋಡ್ಲಿಕ್ಕೂ ಕೂಡ ಚೆನ್ನಾಗಿರತ್ತೆ, ಕುಡಿಲಿಕ್ಕೂ ಕೂಡ ಚೆನ್ನಾಗಿರತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ.